ಇಂದು ನಾವು 2ನೇ ತರಗತಿಯ ಒಂದು ಸಂಬಂಧಪಟ್ಟಂಥ ಗಣಿತ ವಿಷಯದಲ್ಲಿ ಕನಿಷ್ಠ ಹಾಗೂ ಗರಿಷ್ಠದ ಒಂದು ಗರಿಷ್ಠವನ್ನು ನೋಡೋಣ. ಕನಿಷ್ಠ ಹಾಗೂ ಗರಿಷ್ಠದ ಬಗ್ಗೆ ನೋಡ್ರಲ್ಲಿ. ಮೊದಲನೇ ಪ್ರಶ್ನೆ ಏನಿದೆ ನೋಡ್ರಲ್ಲಿ, ಈ ಅಭ್ಯಾಸದ ಹಾಳೆಯಲ್ಲಿ ಕೊಟ್ಟಿರುವ ಮಿಂಚುಪಟ್ಟಿಗಳಲ್ಲಿರುವ 4 ಸಂಖ್ಯೆಗಳನ್ನು ಗಮನಿಸು, ಕನಿಷ್ಠ ಗರಿಷ್ಠಗಳನ್ನು ತಿಳಿ. ಇದೇ ರೀತಿ ಬೇರೆ ಬೇರೆ 4 ಸಂಖ್ಯೆಗಳನ್ನು ಬರೆದುಕೊಂಡು ಅದರಲ್ಲಿ ಕನಿಷ್ಠ ಗರಿಷ್ಠ ಸಂಖ್ಯೆ ಗುರುತಿಸು. ಇಲ್ಲಿ ಕೆಳಗೆ ಈಗ 4 ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಕನಿಷ್ಠ ಸಂಖ್ಯೆ ಹಾಗೂ ಗರಿಷ್ಠ ಸಂಖ್ಯೆ ಯಾವುದನ್ನೋದು ನೀವು ಬರೀಬೇಕು. ಕನಿಷ್ಠ ಸಂಖ್ಯೆ ಅಂದರೆ ಈ ಒಂದು 4 ಸಂಖ್ಯೆಗಳಲ್ಲಿ ಅತಿ ಚಿಕ್ಕ ಸಂಖ್ಯೆ. ಗರಿಷ್ಠ ಸಂಖ್ಯೆ ಅಂದರೆ ಈ 4 ಸಂಖ್ಯೆಗಳಲ್ಲಿ ಅತಿ ದೊಡ್ಡ ಸಂಖ್ಯೆ. ನೋಡ್ರಲ್ಲಿ, 22, 17, 26, 31. ಇದರಲ್ಲಿ ಕನಿಷ್ಠ ಸಂಖ್ಯೆ ಯಾವುದು? ಕಡಿಮೆ ಇರುವ ಸಂಖ್ಯೆ ಯಾವುದು? 17. ಯಾವುದು? 17. ಹಾಗಾದರೆ ಗರಿಷ್ಠ ಸಂಖ್ಯೆ ಯಾವುದಿದೆ ನೋಡ್ರಿಲ್ಲಿ? ಗರಿಷ್ಠ ಅಂದರೆ ದೊಡ್ಡ ಸಂಖ್ಯೆ. ಇಲ್ಲಿ ನೋಡ್ಕೋತ ಹೋಗೋದು 22, 17, 26, 31. ಹಾಗಾದ್ರೆ ದೊಡ್ಡ ಸಂಖ್ಯೆ, ಗರಿಷ್ಠ ಸಂಖ್ಯೆ ಎಷ್ಟು? 31. ಈ ರೀತಿ ನೀವು ಏನು ಮಾಡಬೇಕು? ಕನಿಷ್ಠ ಹಾಗೂ ಗರಿಷ್ಠ ಸಂಖ್ಯೆಗಳನ್ನು ಬರೆದುಕೊಂಡು ಗುರುತು ಮಾಡಬೇಕು. ಇಲ್ಲಿ ನೋಡ್ರಿ, ಎರಡನೇ ಪ್ರಶ್ನೆ, ಕೆಳಗಿನ ಸಂಖ್ಯೆಗಳಲ್ಲಿ ಮಾದರಿಯಂತೆ ಕನಿಷ್ಠ ಮತ್ತು ಗರಿಷ್ಠ ಸಂಖ್ಯೆಗೆ ವೃತ್ತ ಹಾಕು ಅಂತಿದೆ. ಇಲ್ಲಿ ಕೆಲವೊಂದು ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. ಈಗ ಇಲ್ಲಿ ಮೊದಲನೇದಾಗಿ ಕನಿಷ್ಠ ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ, ಈ ಕಡೆ ಗರಿಷ್ಠ ಸಂಖ್ಯೆಗೆ ವೃತ್ತ ಹಾಕು ಅಂತ ಹೇಳಿದ್ದಾರೆ. ಇನ್ನು ನಾವು ಮೊದಲನೇದಾಗಿ ಏನು ನೋಡೋಣ? ಕನಿಷ್ಠ ಸಂಖ್ಯೆಗೆ ವೃತ್ತ ಹಾಕು ಅಂದರೆ ಕಡಿಮೆ ಒಂದು ಇರುವಂಥ ಸಂಖ್ಯೆ, ಕಡಿಮೆ ಸಂಖ್ಯೆ ಯಾವುದು ನೋಡಿ, ಇಲ್ಲಿ 28 ಇದೆ, ಇಲ್ಲಿ 30 ಇದೆ, ಇಲ್ಲಿ 25 ಸಂಖ್ಯೆ ಇದೆ, ಇಲ್ಲಿ 33 ಸಂಖ್ಯೆ ಇದೆ. ಇದರಲ್ಲಿ ಹಂಗಾರೆ ಕನಿಷ್ಠ ಸಂಖ್ಯೆಗೆ ವೃತ್ತ ಹಾಕು. ಕನಿಷ್ಠ ಸಂಖ್ಯೆ ಯಾವುದಿದೆ ಇದರಲ್ಲಿ? 25ಕ್ಕೆ ಈಗ ಹಾಕಿದ್ದಾರೆ, ಈಗಾಗಲೇ ಒಂದು ಮಾದರಿ ತೋರಿಸಿದ್ದಾರೆ. ಈಗ ಮುಂದಿನ ನೋಡ್ರಿ, 23, 31, 40, 26. ಇದರಲ್ಲಿ ಕನಿಷ್ಠ ಸಂಖ್ಯೆ ಯಾವುದು? ಕಡಿಮೆ ಯಾವ ಸಂಖ್ಯೆ ಇದೆ ಇದರಲ್ಲಿ? ನೋಡ್ರಿ, 23, 31, 40, 26. ಇದರಲ್ಲಿ ಯಾವುದು ಕನಿಷ್ಠ ಸಂಖ್ಯೆ? 23. ಈ ರೀತಿಯಾಗಿ ನೀವು ವೃತ್ತವನ್ನು ಹಾಕಬೇಕು ಕನಿಷ್ಠ ಸಂಖ್ಯೆ. ಅದೇ ರೀತಿಯಾಗಿ ಮುಂದೆ ನೋಡ್ರಿ, 36, 48, 25, 15. ಇದರಲ್ಲಿ ಕನಿಷ್ಠ ಸಂಖ್ಯೆ ಯಾವುದು? 15. ಯಾವುದು? 15. ಈ ರೀತಿಯ ವೃತ್ತವನ್ನು ಹಾಕಬೇಕು. ಮುಂದಿನ ನೋಡ್ರಿ, 49, 35, 19, 22. ಹಾಗಾದ್ರೆ ಇದರಲ್ಲಿ ಕನಿಷ್ಠ ಸಂಖ್ಯೆ ಯಾವುದು ಹೇಳಿ ನೋಡೋಣ. ಯಾವುದು? 19.
19 ಸಂಖ್ಯೆ ಕನಿಷ್ಠ ಸಂಖ್ಯೆ. ಈ ಕನಿಷ್ಠ ಸಂಖ್ಯೆಗೆ ಯಾವ ರೀತಿಯಾಗಿ ವೃತ್ತ ಹಾಕೋದಂತ ತಿಳ್ಕೊಂಡ್ರಿ. ಈಗ ಅದೇ ರೀತಿಯಾಗಿ ನೋಡ್ರಿ, ಇಲ್ಲಿ ಗರಿಷ್ಠ ಸಂಖ್ಯೆಗೆ ವೃತ್ತ ಹಾಕು, ಗರಿಷ್ಠ ಸಂಖ್ಯೆಗೆ ವೃತ್ತ ಹಾಕುವುದು. ಇಲ್ಲಿ ಒಂದು ಮಾದರಿಯನ್ನು ತೋರಿಸಿದ್ರೆ ಈಗ ಮೊದಲೇದು 39, 33, 37, 34. ಇದರಲ್ಲಿ ದೊಡ್ಡ ಸಂಖ್ಯೆ ಗರಿಷ್ಠ ಸಂಖ್ಯೆ ಯಾವುದೈತಿ ಇದ್ರಾಗ? 39. ಅದಕ್ಕೀಗ ವೃತ್ತವನ್ನು ಹಾಕಿದ್ದಾರೆ. ಅದೇ ರೀತಿಯಾಗಿ ಮುಂದಿನ ನೋಡ್ರಿ, 13, 11, 19, 22. ಇದರಲ್ಲಿ ಗರಿಷ್ಠ ಸಂಖ್ಯೆ ಯಾವುದೈತೆ ಹಂಗಾರ? 22. ದೊಡ್ಡ ಸಂಖ್ಯೆ ಇದೆಯಲ್ಲ, ಅದೇ ಗರಿಷ್ಠ ಸಂಖ್ಯೆ. ಅದೇ ರೀತಿಯ ಮುಂದೆ ನೋಡ್ರಿಲೇ 24, 32, 18, 40. ಈ ಒಂದು ಸಂಖ್ಯೆಗಳಲ್ಲಿ ಗರಿಷ್ಠ ಸಂಖ್ಯೆ ದೊಡ್ಡ ಸಂಖ್ಯೆ ಯಾವುದು? 40. ಆ ಸಂಖ್ಯೆಗೆ ವೃತ್ತವನ್ನು ಹಾಕಬೇಕು. ಅದೇ ರೀತಿಯಾಗಿ ಮುಂದಿನ ನೋಡ್ರಿಲೇ 39, 44, 45, 11. ಈ ಒಂದು ಸಂಖ್ಯೆಗಳಲ್ಲಿ ಯಾವುದು ಗರಿಷ್ಠ ಸಂಖ್ಯೆ ಇದೆ? 45 ದೊಡ್ಡ ಸಂಖ್ಯೆ ಇದೆ. ಅದಕ್ಕೆ ನೀವೇನು ಮಾಡಬೇಕು? ವೃತ್ತವನ್ನು ಹಾಕಬೇಕು. ಈ ರೀತಿ ನೀವು ಕನಿಷ್ಠ ಹಾಗೂ ಗರಿಷ್ಠ ಸಂಖ್ಯೆಗಳನ್ನು ಏನು ಮಾಡಬೇಕು? ಅವುಗಳಿಗೆ, ಆ ಸಂಖ್ಯೆಗಳಿಗೆ ವೃತ್ತವನ್ನು ಹಾಕಬೇಕು. ಮೂರನೇ ಪ್ರಶ್ನೆ ಏನಿದೆ ನೋಡ್ರಿ ಇಲ್ಲ ಈ ಅಭ್ಯಾಸದ ಹಾಳೆಯಲ್ಲಿ, ಈ ಕೆಳಗಿನ ಸಂಖ್ಯೆಗಳಲ್ಲಿ ಮಾದರಿಯಂತೆ ಕನಿಷ್ಠ ಗರಿಷ್ಠ ಸಂಖ್ಯೆ ಗುರುತಿಸಿ ಬರೆಯಿರಿ. ನೋಡ್ರಿಲೆ, ಒಂದು ಮಾದರಿಯನ್ನು ಈಗಾಗಲೇ ತೋರಿಸಿದ್ದಾರೆ ಅವರು. 27, 36, 47, 23. ಇದರಲ್ಲಿ ಏನು ಮಾಡ್ಬೇಕು ನೀವು? ಕನಿಷ್ಠ ಯಾವುದು ಗರಿಷ್ಠ ಯಾವುದನ್ನು ಬರೆದೊಂದು ತೋರಿಸಿದ್ದಾರೆ ನೋಡ್ರಿಲೆ. 27, 36, 47, 23. ಇದರಲ್ಲಿ ಸಣ್ಣ ಸಂಖ್ಯೆ ಕನಿಷ್ಠ ಸಂಖ್ಯೆ ಯಾವುದಿದೆ? 23. ಹಾಗಾದರೆ 23 ಬರೆದಿದ್ದಾರೆ ಈಗ. ಇನ್ನು ಗರಿಷ್ಠ ಸಂಖ್ಯೆ, ಗರಿಷ್ಠ ಸಂಖ್ಯೆ ಅಂದರೆ ದೊಡ್ಡ ಸಂಖ್ಯೆ ಯಾವುದಿತ್ತು ನೋಡ್ರಿಲೆ? 47. 47 ಕೂಡ ಈ ಚೌಕ್ ಬಾಕ್ಸಲ್ಲಿ ಬರೆದಿದ್ದಾರೆ. ಅದೇ ರೀತಿಯಾಗಿ ನೀವು ಏನು ಮಾಡಬೇಕು? ಮುಂದಿನ ಮಾಡ್ಬೇಕು ನೋಡ್ರಿಲೆ. 23, 41, 36, 43. ಕನಿಷ್ಠ ಸಂಖ್ಯೆ ಯಾವ್ದು ಹಾಗಾದ್ರೆ ಇದರಲ್ಲಿ? ಈ ನಾಲ್ಕು ಸಂಖ್ಯೆಗಳಲ್ಲಿ ಕನಿಷ್ಠ ಸಂಖ್ಯೆ ಯಾವುದು? 23. ಯಾವುದಿದೆ? 23. ಅದರಲ್ಲಿ ಗರಿಷ್ಠ ಸಂಖ್ಯೆ ಯಾವುದೈತೆ ನೋಡ್ರಿಲೆ? ದೊಡ್ಡ ಸಂಖ್ಯೆ 43. ಯಾವುದು? 43. ಮುಂದಿನ ನೋಡ್ರಿಲೆ 37, 21, 16, 29. ಈ ಒಂದು ಸಂಖ್ಯೆಯಲ್ಲಿ ಕನಿಷ್ಠ ಸಂಖ್ಯೆ ಯಾವುದೈತಿ? 16. ಯಾವುದು? 16. ಅದೇ ರೀತಿಯ ಗರಿಷ್ಠ ಸಂಖ್ಯೆ ಯಾವುದು? 37. ಯಾವುದು? 37. ಈ ರೀತಿಯಾಗಿ ನೀವು ಏನು ಮಾಡಬೇಕಂದ್ರು ನಲಿಕಲಿ 1, 2, 3 ಮೂರೂ ತರಗತಿಗಳು ಏನು ಮಾಡ್ಬೇಕು ನೀವು? ಕನಿಷ್ಠ ಹಾಗೂ ಗರಿಷ್ಠ ಒಂದು ಸಂಖ್ಯೆಗಳನ್ನು ಇವುಗಳನ್ನು ನೋಡಿ ಏನು ಮಾಡ್ಬೇಕು? ಮನೆಯಲ್ಲಿ ನೀವು ನಿಮ್ಮ ನೋಟ್ ಪುಸ್ತಕದಲ್ಲಿ ಏನು ಮಾಡಬೇಕು? ಇನ್ನಷ್ಟು ಹೆಚ್ಚಿನ ಸಂಖ್ಯೆಗಳನ್ನು ಈ ರೀತಿಯಾಗಿ ನೀವು ಹಾಕಿಕೊಂಡು ಅವುಗಳಲ್ಲಿ ಕನಿಷ್ಠ ಹಾಗೂ ಗರಿಷ್ಠ ಸಂಖ್ಯೆಗಳನ್ನು ಗುರುತಿಸಿ ನೀವೇನು ಮಾಡಬೇಕು? ಬರೆಯಬೇಕು. ಧನ್ಯವಾದಗಳು.